ಅರಸ ಕೇಳ ದಿನದ ಕುರುಭೂವರನ ಒಡ್ಡೋಲಗದ ಘನ ಸಿರಿಯೇ ಮೆರವ ಸಭೆಗೆ ನೆಂಬೆ, ಮೆರವ ಸಭೆಗೆ ನೆಂಬೆ ಸುರಪನ ಸಭೆಯ ನಿಂದಿಸಿತು. ಆ ಆ ಆ
ಕವಿವಾಣಿಯಾಗಿ ಉತ್ಪ್ರೇಕ್ಷೆಯಲ್ಲಿ ಸುರಪನ ಸಭೆಯನ್ನು ನಿಂದಿಸಿತು. ಮತ್ತೊಬ್ಬರ ಸಭೆಯನ್ನು ನಿಂದಿಸುವುದಕ್ಕಾಗಿ ನಾವು ಮಾಡಿದ್ದಲ್ಲ. ಆದರೂ ನಮ್ಮ ಸಭೆ ಅದಕ್ಕಿಂತ ಒಂದು ಹಂತದಲ್ಲಿ ಹೆಚ್ಚು ಅಂತಾಗುವಾಗ ಅದು ಏನೂ ಅಲ್ಲ ಅಂತ ಹೇಳುವುದು ಸ್ವಭಾವ ಸಹಜವಾಗಿ ಮೂಡಿ ಬರುವ ಮಾತುಗಳು. ಆದರೆ ಒಂದು ಸಮಾಧಾನ ಉಂಟು ನಮಗೆ. ಧರ್ಮರಾಯರು ಕೆಲವು ಸಲ ಸಭೆ ಕೊಟ್ಟಿದ್ದಾರೆ. ಹೊಸಗೆ ಮೆರೆದುದು ಇಂದ್ರಪ್ರಸ್ಥದಲ್ಲಿ. ಖಂಡ ಪ್ರಸ್ಥವನ್ನೇ ಇಂದ್ರಪ್ರಸ್ಥವಾಗಿಸಿ ಭಾರೀ ವೈಭವದ ಸಭೆ ಕೊಟ್ಟಿದ್ದಾನೆ ಅಂತ ಕೇಳಿದ್ದೇವೆ ನಾವು. ಅದಕ್ಕಿಂತ ಹೆಚ್ಚಿನ ಸಭೆಯಾಗಬೇಕು ಅಂತ ನನ್ನ ಒಳಗಿದ್ದದ್ದು. ಹಿಂದಿನವರು ಹೇಳುವುದು ಅದಕ್ಕೆ ಜೊತೆಯಾಗಿ ಬಂತಲ್ಲ. ಸುರಪನ ಸಭೆಯ ನಿಂದಿಸಿತು. ನಿಂದಿಸಬೇಕು ಅಂತ ಮಾಡಿದ್ದಲ್ಲ, ಸ್ವಲ್ಪ ಖರ್ಚು ಹೆಚ್ಚಾದ್ರೂ ಕಾರ್ಯಕ್ರಮ ಒಳ್ಳೇದಾಗಬೇಕು ಅಂತ ಮಾಡಿದ್ದು. ಕೆಲವರೆಲ್ಲ ಹೇಳಿದ್ರು ಇವನದ್ದಲ್ಲ ಬೇರೆಯವರದ್ದು ಅಂತ. ಆದ್ರೂ ಅದಕ್ಕೆ ಈಗ ಹಕ್ಕುದಾರ ನಾನೇ, ಮತ್ತೊಬ್ಬರಲ್ಲ. ಬೇಕಾದ ವ್ಯವಸ್ಥೆಗಳೆಲ್ಲ ನಡೆಯಲ್ಪಟ್ಟಿದೆ. ನಮ್ಮನ್ನು ಯಾರು ಮಾತಾಡಿಸುವ, ನಮ್ಮಿಂದ ಭೂಮಿಯನ್ನು ಪಡ್ಕೊಳ್ಬೇಕು ಅಂತ ಬರುವುದು ಹೇಗೆ, ಎಷ್ಟೆಲ್ಲ ಮಾತಾಡ್ತಾನೆ. ಒಮ್ಮೆ ನೋಡುವ, ಸಾಧ್ಯ ಆದ್ರೆ ಅವರಿಗೆ ಉತ್ತರ ಕೊಡುವ, ಇಲ್ಲದೇ ಇದ್ರೆ ಅವನನ್ನು ಇಲ್ಲಿಂದಲೇ ಓಡಿಸುವ. ಹೀಗೊಂದು ಯೋಚನೆ ಮಾಡಿದ್ದೇನೆ. ಸಭೆ ಮುಕ್ತವಾಗಿದೆ, ನೋಡೋಣ.
ನೋಡಿದೆಯ ವಿದೂರ ಆ ನೋಡಿದೆಯ ವಿದೂರ ನೋಡಿದೆಯ ವಿದೂರ ಕೌರವ ಮಾಡಿದೋಲಗವ, ಕೌರವ ಮಾಡಿದೋಲಗವ, ಓಡಿ ಹೋಗಲಿ ಕೃಷ್ಣನೇನೂತ, ಓಡಿ ಹೋಗಲಿ ಕೃಷ್ಣನೇನೂತ. ನೋಡಿದೆಯ ವಿದುರ ಕೌರವ ಮಾಡಿ ಗೋಲಗವ ಓಡಿ ಹೋಗಲಿ ಕೃಷ್ಣನೆನುತ, ಓಡಿ ಹೋಗಲಿ ಕೃಷ್ಣನೇನುತ. ಗಾಢಗರುವದಲ್ಲಿ ಕುಳಿತಿರುವ ನೀ ಭೂವರನು, ಗಾಢಗರುವದಲ್ಲಿ ಕುಳಿತಿರುವ ನೀ ಭೂವರನು, ಕೇಡುಗರ ಒಡನಾಡಿ ಕೆಟ್ಟ, ಕೇಡುಗರ ಒಡನಾಡಿ ಕೆಟ್ಟ, ಕೇಡುಗರ ಒಡನಾಡಿ ಕೆಟ್ಟ. ಆ.
ವಿದುರ, ನಾವು ಹಸ್ತಿನೇ ಸಭೆಗೆ ಅಲ್ಲೋ ಬಂದದ್ದು.
ದೇವರೇ, ಬಂದಾಗ ನನಗೂ ಒಮ್ಮೆ ನಿಬ್ಬೆರಗಾಗಿತ್ತು, ಇದು ಹಸ್ತಿನೆಯ ಸಭೆಯೇ ಅಂತ.
ಕಾಲಿಡಬೇಕೋ ಬೇಡ ಅಂತ ಸಂದೇಹ ಬರುವಾಗ ಉಂಟು.
ಹ್ಮ್
ವಜ್ರಗಳು, ಮುತ್ತು, ಮುತ್ತು ಎಲ್ಲ ಉಂಟು, ನವರತ್ನಗಳು ಉಂಟು,
ನವರತ್ನಗಳನ್ನೂ ಚೆಲ್ಲಿದ್ದಾರೆ.
ಎಲ್ಲ ಪುಡಿ ಪುಡಿ.
ಹ್ಮ್ ಹ್ಮ್
ಹೊಳೆಯುವ ವಜ್ರ ಬಂಗಾರಕ್ಕೆ ಪೋಣಿಸಲ್ಪಟ್ರೆ ಆಭರಣ, ಪುಡಿ ಮಾಡಿದ್ರೆ
ಹ್ಮ್ ಅವನಿಗದು ಅಲಂಕಾರ ಅಂತ ಕಾಣ್ತದೆ.
ಅದು ವಿಷ ಅಂತ ಗೊತ್ತಿಲ್ಲದ ಪುಡಿ ಮಾಡಿದ್ದ ಹೇಗೆ?
ಹಾ
ಹ್ಮ್, ಇರ್ಲಿ, ಅದನ್ನು ಇನ್ನೇನು ಮಾಡುವುದಕ್ಕಿದ್ದಾನೆ.
ಹ್ಮ್ ಹ್ಮ್
ಅಂತೂ ಪೂರ್ವಜರಿಂದ ಪ್ರಾಪ್ತವಾದ ಸಂಪದವನ್ನು ಹುಡಿಯಾಗಿಸಿ ಒಮ್ಮೆಗೆ ಹೊಳೆಸುವುದಕ್ಕಾಗಿ ಅದನ್ನು ವ್ಯರ್ಥ ವಿನಿಯೋಗ ಮಾಡ್ತಾ ಕೌರವ ಮಾಡಿದ ಓ ಚ ಚ ಚ ಚ ನೋಡು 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 ನೋಡು, ಗುರುಗಳಿದ್ದಾರೆ, ಭೀಷ್ಮರಿದ್ದಾರೆ, ಕೃಪರಿದ್ದಾರೆ, ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಇಲ್ಲಿ ಬದುಕಿನುದ್ದಕ್ಕೂ ಸಾವಿರ ಸಾವಿರ ಹಸ್ತಿನೆಯ ಸಭೆಗಳನ್ನ ಕಂಡವ ನಾವು ಇಲ್ಲಿಯವರೆಗೂ ಇಂಥ ಸಭೆಯನ್ನ ಕಂಡದ್ದಿಲ್ಲ.
ಹಾ ಹಾ ಹ್ಮ್ ಹಿಂದೊಂದು ಸಭೆ ಮಾಡಿದ್ದೆ ನೆನಪುಂಟ?
ಹಾ ಹೌದು,
ತೋರಣ ಸ್ಫಾಟಿಕ ಅಂತ.
ದ್ಯೂತದ ಸಭೆ.
ಅದಕ್ಕಿಂತಲೂ ಮೊದಲೊಂದು ಸಭೆಯಾಗಿತ್ತು, ಮಯಸಭೆ.
ಹಾ
ಅಲ್ಲಿ ಬಂದ ಸಭೆ ಏನು ಅಂತ ಅರ್ಥ ಆಗದೆ ಬಿದ್ದ.
ಹ್ಮ್ ಹ್ಮ್
ಬಿದ್ದವನು ಇನ್ನುಳಿದವರಿಗೆ ಅರ್ಥ ಆಗದಂತ ಒಂದು ಸಭೆ ನಾನು ಮಾಡಬೇಕು ಅಂತ ತೋರಣ ಸ್ಫಾಟಿಕ ಮಾಡಿದ.
ಹಾ
ಎದ್ದೇ ಉಳಿದವರನ್ನು ಬೀಳಿಸಿದೆ ಅಂತ ಭಾವಿಸಿದ್ರೆ
ಅವನಿಗೆ ನಿಜವಾಗಿ ಅರಿವಾಗಲಿಲ್ಲ.
ಹಾ
ಅವ ಬಿದ್ದದ್ದು ಹಿಂದಿನ ಮಾಯಾಸಭೆಯಲ್ಲಿ ಅಲ್ಲ, ನೈತಿಕವಾಗಿ ಬಿದ್ದದ್ದು ಆತ ಮಾಡಿದ ಆ ಸಭೆಯಲ್ಲಿ.
ಹ್ಮ್ ಅದು ಅರ್ಥ ಆದರೆ ಇವತ್ತು ಈ ಸಭೆ ಆಗ್ತಿರ್ಲಿಲ್ಲ.
ಹ್ಮ್ ಹೌದು.
ಅಲ್ಲಿ ತಾನೆದ್ದವ ಎಂಬುದರಿಂದ ಉತ್ತರೋತ್ತರ ಸಾಧಿಸುವುದಕ್ಕೆ ಈಗ ಈ ಸಭೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಗುರುಗಳಿಂದ ತೊಡಗಿ ಭೀಷ್ಮರಿಂದ ಮೊದಲುಗೊಂಡು ಎಲ್ಲರೂ ಇದ್ದಾರೆ. ಇದ್ದಾರೆ ಅಂತ ಕೇಳಿದ್ರೆ ಇದ್ದಾರೆ, ಇಲ್ವ ಅಂತ ಕೇಳಿದ್ರೆ ಇಲ್ಲ.
ಅವರು ಇರಬೇಕು ಅನ್ನುವಷ್ಟಕ್ಕೆ ಮಾತ್ರ ಇದ್ದಾರೆ.
ಹತಪ್ರಭರಾಗಿ ಗತಚೇತನರಂತೆ ಕುಳಿತದ್ದನ್ನು ಗಮನಿಸಿದ್ರೆ ಹಾಗೆ ಅಂತ ಅದೋ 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 ಕರ್ಣಾದಿ ಸುಭಟರು ಕೇಡಿಗರು ಅಂತ ಯಾರನ್ನು ಆರ್ಯಾವರ್ತದ ಪ್ರಾಜ್ಞರು ಗುರುತಿಸ್ತಾರೆ, ಸಮೀಪವರ್ತಿಗಳಾಗಿ ಹಸ್ತವಿದೂರರಾಗಿ ಕುಳಿತಿದ್ದಾರೆ.
ಹ್ಮ್ ಹ್ಮ್ ಹ ಸನಿಯದಲ್ಲೇ ಇದ್ದಾರೆ. ದುಷ್ಟ ಚತುಷ್ಟಯರು.
ನಾಲ್ಕು ಮಂದಿ ಲೆಕ್ಕಕ್ಕೆ ಸಿಗ್ತಾರೆ ಅಂತ ಇದ್ದ ಅನೇಕ ಮಂದಿ ಇದ್ದಾರೆ.
ಹ್ಮ್
ಕೇಡಿಗರನ್ನು ಒಡನಾಡಿ ಇವ ಕೆಟ್ಟ ಅಂತ ಅಲ್ಲ, ಅವ ಜೊತೆಗೆ ಕೇಡಿಗರನ್ನೇ ಸೇರಿಸಿದ್ದರಿಂದ ಇವ ಕೆಟ್ಟ ಅಂತ ನಮಗೆ ಗೊತ್ತಾಯಿತು.
ಹ್ಮ್ ಹೌದು.
ಎಲ್ಲರೂ ಹೇಳ್ತಾರೆ ಸ್ನೇಹಿತರಿಂದಲಾಗಿ ವ್ಯಕ್ತಿ ಕೆಡುವುದು ಅಂತ.
ಹ್ಮ್
ಈಗ ಯಾರ ಸ್ನೇಹ ಮಾಡಬೇಕು ಅಂತ ಮೊದಲಿಗೆ ನಾವೆಲ್ಲ ನಿರ್ಣಯ ಮಾಡುವುದು.
ಅಲ್ಲೋ
ಆದ್ದರಿಂದಲೇ ಅವರಿಂದ ಕೆಡುವುದಕ್ಕಿಲ್ಲ, ಕೇಡು ತರುವವರ ಸ್ನೇಹವನ್ನು ಮಾಡುವುದರ ಮೂಲಕ ಅವ ಏನು ಅಂತ ನಮಗೆ ಗೊತ್ತಾಗುತ್ತದೆ.
ಹಾ ಹೌದು.
ಆದ್ದರಿಂದಲೇ ಯಾರೋ ತಿಳಿದವರು ಹೇಳಿದರು, ನೀನೆಂಥವ ಅಂತ ನಿನಗೆ ನೀನು ಹೇಳದೆ ನಾನು ಹೇಳ್ತೇನೆ, ನಿನ್ನ ಸ್ನೇಹಿತರನ್ನು ನನಗೆ ತೋರಿಸಿಕೊಡು ಅಂತ.
ಹ್ಮ್ ಹ್ಮ್
ಅವರ ಸ್ನೇಹಿತರನ್ನು ನೋಡಿದರೆ ಅವ ಏನು ಅಂತ ಗೊತ್ತಾಗುತ್ತದೆ.
ಖಂಡಿತವಾಗಿ.
ಓಡಿ ಹೋಗಲಿಂತಲೇ ಮಾಡಿದ್ದಿದ್ದು, ಮಾತಾಡ್ಲಿಕ್ಕಿದ್ದ ಸಭೆ ಅಲ್ಲ ಇದು.
ಯಾರು ಅಲ್ಲ, ಯಾರು ಓಡಿ ಹೋಗ್ಲಿ ಅಂತ.
ಅವನೇ ಈಗ ಸಭೆಗೆ ಬರಬೇಕಾದವ ನಾನು ಬರಮಾಡಿಸಿಕೊಂಡದ್ದು ನನ್ನನ್ನು, ಓಡಿ ಹೋಗಲಿ ಕೃಷ್ಣನೇನುತ ಗಾಢ ಗರ್ವದಿಂದ ಕುಳಿತಿರುವ ಭೂವರನು.
ಹ್ಮ್ ಓ, ಅವನಿಗೆ ಗೊತ್ತಿಲ್ಲ ದೇವರೇ, ಕೃಷ್ಣ ಓಡಿ ಹೋದರೂ ವಿರೋಧಿಗಳಿಗೆ ನಷ್ಟ ಅಂತ.
ಹ್ಮ್ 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 ಅಲ್ಲ ಇರ್ಲಿ, ನಾವು ಈಗಂತೂ ಓಡುವುದಕ್ಕಲ್ಲ ಆಡುವುದಕ್ಕೆ ಬಂದದ್ದು.
ಹ್ಮ್ ಹ್ಮ್
ಹಾಗೆಂತ ಅವನ ಮನೋಚಿಂತನೆ ಏನುಂಟು ಎಂಬುದನ್ನು ಗ್ರಹಿಸುವ ಪ್ರಯತ್ನ ಮಾಡಿದರೆ ಇದು ಓಡಿ ಹೋಗ್ಲಿಕ್ಕಾಗಿ ಮಾಡಿದ್ದು.
ಹ್ಮ್ ಹ್ಮ್
ಹ, ಇಲ್ಲದಿದ್ರೆ ಸಂಧಾನದ ಸಭೆಯಲ್ಲಿ ಆಗಬೇಕಾದ ಮುಖ್ಯ ಕಲಾಪ ಏನು ಹೇಳು? ಮಾತುಕತೆ.
ಮಾತುಕತೆ ಅಲ್ಲವೇ?
ನೃತ್ಯ ಯಾಕೆ? ಅಲ್ಲಿ ಗೀತಜ್ಞರು ಯಾಕೆ ಹಾಡ್ತಾ ಇರುವುದು?
ಹ್ಮ್
ಇಲ್ಲಿ ವಾದಕ ಅದು ನೋಡು ನೋಡು ಒಂದನ್ನೇ ಹೊಡೀತಾ ಇದ್ರು ಆರಾರು ಏಳು ಏಳು ಸುತ್ತು ಸುತ್ತ ಇಟ್ಟುಕೊಂಡಿದ್ದಾರೆ.
ಹ್ಮ್
ಆ ನೋಡು, ಅಂದ್ರೆ ಇದು ಹೊಡೀಲಿಕ್ಕಿದ್ದದ್ದಲ್ಲ, ಶಬ್ದ ಎಬ್ಬಿಸಲಿಕ್ಕಿದ್ದದ್ದು, ನುಡಿಸುವುದಕ್ಕೋ ಬಾರಿಸುವುದಕ್ಕೋ ಇದ್ದದ್ದಲ್ಲ, ಎಲ್ಲ ಒಟ್ಟಿಗೆ ಆಗ್ತಾ ಉಂಟು.
ಕಾಣಿಸುವುದಕ್ಕಿದ್ದಷ್ಟು. ಹೌದು ಹೌದು. ಅವರಷ್ಟಕ್ಕೆ ಅವರು ಹೊಡಿತಾ ಇದ್ದಾರೆ, ಇವರಷ್ಟಕ್ಕೆ ಇವರು ಬಾರಿಸ್ತಾ ಇದ್ದಾರೆ, ಅವರಷ್ಟಕ್ಕೆ ಅವರು ಹಾಡ್ತಾ ಇದ್ದಾರೆ.
ಕಲಾ ಕಲಾಪ ಅಲ್ಲ ಇದು, ಇದು ಶಬ್ದದ ಅಬ್ಬರ.
ಅಲ್ಲ, ಹೌದು.
ಎಲ್ಲರೊಟ್ಟಿಗೆ ತಮ್ಮ ತಮಗೆ ತೋಚಿದ್ದನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಅಂತೂ ಇವ ಆಡಿದ್ದನ್ನು ಕೇಳಬಾರದು, ನೋಡಿ ಬೆರಗಾಗಿ ಓಡಿ ಓಡಿ.
ಹ್ಮ್
ಒಳ್ಳೇದಾಯ್ತು, ನೀನು ನೋಡಬೇಕು ಅಂತ ಬಂದದ್ದಲ್ವ, ನೋಡು ನೀನವನ ಮಾತಾಡಿಸುವ ಪರಿಗಳನ್ನು.
ಹಾ ಹೌದಪ್ಪ. ಹಾ
ನಾವು ಬಂದದ್ದು ರೂಢಿಯಲ್ಲಿ ಅರ್ಧ ರಾಜ್ಯ ಕೇಳುವುದಕ್ಕೆ.
ಹೌದು.
ನಾನು ಕೇಳ್ತೇನೆ, ಕೊಡದಿದ್ದರೆ ಅವನಿಗೆ ಸ್ತಂಭದ ಸ್ಥಿರ ಅಲ್ಲ ಅಂತ ತೋರಿಕೊಡುವ ಬಗೆ ಹೇಗೆ ಅಂತ ನೀನು ನೋಡುವಿಯಂತೆ.
ಇದ್ರೆ ಹ್ಮ್
ಮುಂದೆ ಹೋಗು, ಮುಂದೆ ಹೋಗ.
ನೋಡಿರೈ ಕುಲಹೀನ, ನೋಡಿರೈ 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 ಕುಲಹೀನನೊಳು ಮಾತಾಡಿ ಗೋವಳನ ಠೀವಿಯ ನಾಡಲರ್ಧವ ನೈವೆನೆಂಬದ ಗಾಢದಿಂದ.
ಕರ್ಣ,
ಪ್ರಭುವೇ.
ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಆಯುಷ್ಯ ಒಂದಿದ್ರೆ ಎಂಥದ್ದನ್ನು ಕಾಣಬಹುದು ಮಗ ಅಂತ.
ಹಾ ಹಾ
ಒಂದು ನೋಡಿದ್ಯಾ? ಅಪೂರ್ವವಾದದ್ದು, ಅಮೋಘವಾದದ್ದು, ಮುಂದೆಂದು ಕಾಣುವುದಕ್ಕೆ ಸಾಧ್ಯವಾಗದೇ ಇರುವಂಥದ್ದು ಒಂದೇ ಒಂದು ದೃಶ್ಯ.
ಹಾ ಹಾ
ಯೋಗ ಭಾಗ್ಯ ಇದ್ದವರಿಗೆ ಕಾಣಬೇಕಾದ್ರೆ ಈಗ ಮಾತ್ರವೇ ನೋಡಬೇಕು, ಒಂದವಕಾಶ ವಂಚಿತರಾಗುವೆ.
ಒಬ್ಬ ಗೋವಳ, ಮತ್ತೊಬ್ಬ ಕುಲವಿಹೀನ. ವರ ಸಮ್ಮಿಳಿತ ನೋಡಿದ್ಯಾ? ಒಬ್ಬನ ಹೆಗಲಿಗೆ ಮತ್ತೊಬ್ಬ ಕೈ ಹಾಕು. ಯಾರ ಹೆಗಲಿಗೆ ಯಾರು ಕೈ ಅಂತ ಇಲ್ವೇನೋ? ಒಂದು ಪ್ರಾಯದವರು ಯುವಕರ ಹೆಗಲಿಗೆ ಕೈ ಹಾಕಿದ್ರೂ ತೊಂದರೆ ಇಲ್ಲ, ನಡೀಲಿಕ್ಕೆ ಸ್ವಲ್ಪ ಸುಲಭ ಆಗಲಿ ಅಂತ ಒಂದು ಆಧಾರಕ್ಕೆ ಹಿಡ್ಕೊಂಡಿದ್ದಾರೆ ಅಂತ ಹೇಳಬಹುದು. ಅವ ಬಹಳ ಪ್ರಾಯದವನ, ಯಾರವನಿಗೆ ನಿತ್ರಾಣವ ಅಲ್ಲ, ಕೈ ಮೇಲೆ ಇಡದೆ ಇದ್ರೆ ನಡೀಲಿಕ್ಕಾಗುದಿಲ್ಲ. ಈ ಕೆಲವರಿಗೆಲ್ಲ ಅಭ್ಯಾಸ, ಯಾರದ್ದಾದ್ರೂ ಹೆಗಲಿಗೆ ಕೈ ಹಾಕದೇ ಇದ್ರೆ ಅವರಿಗೆ ಹೆಜ್ಜೆ ಮುಂದೆ ಮಾಡಲಿಕ್ಕೆ ಆಗುದಿಲ್ಲ. ಹೌದಪ್ಪ, ಇವನ ಕೈ ಯಾವಾಗಲೂ ಯಾರ್ಯಾರ ಹೆಗಲಲ್ಲೇ ಇರುವುದು, ಅದು ಹೆಣ್ಮಕ್ಕಳ ಹೆಗಲಲ್ಲಿ. ಬಹುಶಃ ಈ ಮುದುಕನ ಹೆಗಲು ಸ್ವಲ್ಪ ಮೆತ್ತಗೆ ಕಾಣ್ತದ ಅಂತ ಹಾಗೆ ಒಂದು ಅಭ್ಯಾಸ ಬಲದಲ್ಲಿ ಅಷ್ಟಾದ್ರೂ ಆಯಿತು ಅಂತ ಇವನ ಹೆಗಲಿಗೆ ಕೈ ಹಾಕಿದ್ದಾನೋ ಅಲ್ಲ. ಬರುವಾಗ ನಮ್ಮ ಮಂತ್ರಿ ಅಲ್ವಾ ಇವ ವಿದುರ, ಮಂತ್ರಿ ಹೆಗಲಿಗೆ ಕೈ ಹಾಕಿದವ ಒಬ್ಬ ತಂತ್ರಿ ಯಾರು? ಅವರವರು ಮಾತಾಡುವುದನ್ನು ಕೇಳಿದ್ಯಾ? ನೋಡು ವಿದುರ, ನಾನು ಅರ್ಧ ರಾಜ್ಯವನ್ನು ಪಡ್ಕೊಂಡು ಹೋಗುವ ಟಿವಿ ನೋಡು, ಆ ಗಂಭೀರತೆಯನ್ನು ಅರ್ಥ ಮಾಡು. ಇವ ಯಾರು? ಗೋವಳ. ಇವರಿಗೆ ಗೊತ್ತೇ ಸುಸಭೆ ಪ್ರವೇಶ ಮಾಡುವುದಕ್ಕೆ.
ಅರಸು ಮಕ್ಕಳ ಸಭೆಯ ಅರಸು ಮಕ್ಕಳ ಸಭೆಯ ಇವ ಹೊಕ್ಕರಿಯ ಟಿವಿಗಳ ಮಾತಿನಳು ಇರುವುದಿತ್ತಲು ತಿರುಗು ಕಂಡೆ ಜರೆಯುವುದರೆಯೋ.
ಅರಸು ಮಕ್ಕಳ ಸಭೆಯ ಹೊಕ್ಕು, ಇವನಿಗೇನು ಅಭ್ಯಾಸ ಇದೆ? ಮಕುಟಮಂಜರಿ ಪ್ರಭೆಯ ಮೂಲಕವಾಗಿ ನಗಮಕುರಂಗಳನ್ನು ಪ್ರತಿಫಲಿಸಬಹುದಾದಂತಹ ವಿಶಿಷ್ಟವಾದ ವಿಶೇಷವಾದ ಸಂಪತ್ತನ್ನು ಹೊತ್ತಿರುವ ಒಬ್ಬ ಅರಸು ಮನೆತನದಲ್ಲಿ ಹೇಗೆ ನಡ್ಕೊಳ್ಬೇಕು ಎನ್ನುವುದನ್ನು ತಿಳಿಯದೇ ಇರುವಂತಹ ಈ ಗೋವಳ ಗುಡ್ಡ ಕಾಡುಗಳಲ್ಲಿ ದನಕರುಗಳನ್ನು ಓಡಾಡಿಸಿ ಹಳ್ಳ ಕೊಳ್ಳಗಳಲ್ಲಿ ಕೈಕಾಲು ಮುಖಗಳನ್ನು ತೊಳೆದು ಕುಕ್ಕುಟಾಸನದಲ್ಲಿ ಕುಳಿತು ಕಟ್ಟಿಕೊಂಡು ಹೋದ ಬುತ್ತಿಯನ್ನು ಬಿಚ್ಚಿ ಅಲ್ಲಿ ಮುಕ್ಕುವುದಕ್ಕೆ ಮಾತ್ರವೇ ತಿಳಿದಿರುವಂತಹ ಈ ಗೋವಳ ನಮ್ಮಂತವರ ಮನೆತನದಲ್ಲಿ ಹೇಗೆ ನಡ್ಕೊಳ್ಬೇಕು ಎನ್ನುವುದನ್ನು ತಿಳಿಯದೆ ಅಸಂಬದ್ಧ ಪ್ರಲಾಪಿಯಾಗಿ ಅವ ಬಂದದ್ದೇ ಸರಿ ಇಲ್ಲ. ನೋಡು, ನವಿಲಗರಿ ಮಂಡೆಯಲ್ಲಿ ಸಭೆಗೆ ಬರುವಾಗ ಎಲ್ಲ ಅದೆಲ್ಲ ಒಂದು ವಿಚಿತ್ರವಾದಂತಹ ಅಪಶಕುನ ಅಂತ ಅರ್ಥ. ಅದನ್ನೆಲ್ಲ ಇಟ್ಕೊಂಡು ಬರ್ಲಿಕ್ಕಿಲ್ಲ. ಕೈಯಲ್ಲಿ ಒಂದು ಚಕ್ರ, ಏ ಇವನ ಕೋಲ ಇವ ನೋಡಿ, ಅವನನ್ನು ಕಂಡ್ರೆ ಗೊತ್ತಾಗುದಿಲ್ಲ, ಪ್ರೇತ ಕಲೆ ಎಂಥದಕ್ಕೂ ಆಗ್ಲಿಕ್ಕಿಲ್ಲ, ಪಾಪಿ ಅವನೊಟ್ಟಿಗೆ ಸೇರಿಕೊಂಡಿದ್ದಾರೆ ಹೋಗಿ. ಇದಕ್ಕೆ ಏನು ಮತ್ತು ಗೊತ್ತಾ? ನಾವು
ಮಾತನಾಡಿದ ಎನ್ನುತ್ತ ಮಾತನಾಡಿದ ಎನ್ನುತ್ತ ಗಣಿಗೌರಾದವನ್ನು ಕುಣಿಸುತ್ತ ಕುಳಿತಿಗ ಭೂತಳೆಯ ದೈತ್ಯ ವಿಘಾತಿ ಬಂದೋ.
ಇವ ಬಂದದ್ದು ನನ್ನನ್ನು ಮಾತಾಡಿಸುವುದಕ್ಕಲ್ವಾ? ಕೆಲಸ ಇರುವುದು ಅವನಿಗೆ, ನನ್ನಲ್ಲಿದ್ದಾನೆ. ನನ್ನ ಸಭೆಗೆ ಸರಿಯಾದಂತಹ ಆಚಾರವನ್ನು ತೋರಿಸದೇ ಇದ್ದದ್ದರಿಂದ, ಶಿಷ್ಟವಲ್ಲದೆ ಅಸಭ್ಯವಾಗಿ ನಡ್ಕೊಂಡ ಕಾರಣ, ಬರುವ ರೀತಿಯಲ್ಲಿ ಬರುವ ಕಾಲಕ್ಕೆ ಬಾರದೇ ಇದ್ದದ್ದರಿಂದ, ಏನೆಲ್ಲ ಸಂಬದ್ಧವಾಗಿರುವಂತಹ ಒಂದು ಚಿತ್ರಣವನ್ನು ತೋರಿಸುತ್ತಾ, ಒಂದು ಪರಿಹಾಸ್ಯಕಾರಕವಾದಂತಹ ಚಿತ್ರಣವನ್ನು ಮೂಡಿಸುತ್ತ, ಆ ಕಾಗೆಗೆ ಈ ಸಭೆ ಸೇರಿದ ಹಾಗೆ, ಆ ಕೊಳೆತ ತೆಂಗಿನಕಾಯಿ ಈ ಹಾಳಾದ ತರಕಾರಿ ಸೇರಿದ ಹಾಗೆ, ತಿನ್ನುವುದಕ್ಕೆ ವಾಸನೆ, ನಾಲಿಗೆಗೆ ರುಚಿ ಇಲ್ಲದೆ ಇರುವುದು ಎರಡು ಕೂಡ. ನಾ ಮಾತಾಡಿಸುವುದೇನು? ನನ್ನ ಮಾನ ಏನು, ಯೋಗ್ಯತೆ ಏನು? ನಾ ಮಾತಾಡಿಸುವುದಿಲ್ಲ. ಗಾಢ ಗರ್ವದಲ್ಲಿ ಒಬ್ಬ ಅರಸು ಮಗನಿಗೆ ಮದ ಬಂತು ಅಂತಾದ್ರೆ ಹೇಗೆ ಎನ್ನುವುದು ಈ ಗೋವಳ ಕೂತಲ್ಲಿ ನಿಂತಲ್ಲಿ ಅರ್ಥ ಮಾಡಿಕೊಳ್ಬೇಕು. ನನ್ನ ಕೀಲಿಯನ್ನು ನೋಡಿ ಅವ.
ವಿದುರ
ದೇವರೇ
ಕುಳಿ
ಘನ ಮದೋನ್ಮತದಿಂದ ಕುಳಿತಿಗ, ಘನ ಮದೋನ್ಮತದಿಂದ ಕುಳಿತಿಗ
ಕುಳಿತ.
ಬಣಗುರಾಯನ ಗರುವ ಇಳಿಸುವೆ,
ಹೌದು
ಬಣಗುರಾಯನ ಗರುವ ಇಳಿಸುವೆ ಎನ್ನುತ್ತಲೊತ್ತಿದ ಸಿರಿಚರಣ ಧುಂಕುಟದಳವನಿಯನೋ.
ವಿದುರ,
ಸ್ವಾಮಿ.
ನಿಮ್ಮ ಕುಳಿತದ್ದು ನೋಡಂತೆ.
ಹ್ಮ್
ಭೂಪನ ಅನುಜ್ಞೆ ಆಯಿತು ಅಂತ ಅವ ಹೇಳಿದ.
ಹ್ಮ್
ಬಂದ್ರೆ ಕರೆದು ಕರೆದು ಹೇಳುವುದು ಕೇಳ್ತದೆ, ಮಾತನಾಡಿಸೆ ನೀವನ್ನು.
ಮಾತನಾಡಿಸುವುದಕ್ಕಂತಲೇ ಕರೆಸಿದ್ದು, ಮಾತನಾಡಿಸದಿರಿ ಅನ್ನುವ ಹಾಗೆ ಅನಿಸ್ತಾ ಇದ್ದಾನೆ.
ಯಾರೋ ಬರುವಾಗ ಹೇಳಿದ್ರು, ನಮ್ಮ ರಾಜರೇ ಇವತ್ತು ಹೇಳ್ತಾ ಇದ್ದಾರೆ, ಸುರಪನ ಸಭೆಯನ್ನು ನಿಂದಿಸಿತು ನಮ್ಮ ಸಭೆ.
ಹ್ಮ್ ಹ್ಮ್
ಇದು ಸುರಪನನ್ನು ನಿಂದಿಸುವ ಸಭೆ, ಸುರಪನ ಸಭೆಯನ್ನು ಮಾತ್ರ ಅಲ್ಲ.
ಹೌದು ಹೌದು
ಒಂದೊಂದು ಉದಾಹರಣೆ ಕೊಡ್ತಾರೆ, ನಿನ್ಗೆ ಕೇಳ್ತದಲ್ಲ.
ಹೌದಪ್ಪ, ಹೇಳ್ತೇನೆ.
ವಾಚ್ಯವಾದದ್ದು ಯಾವುದು, ಸೂಚ್ಯವಾದದ್ದು ಯಾವುದು, ಧ್ವನಿ ಯಾವುದು, ಶ್ಲೇಷ ಯಾವುದು, ಎಲ್ಲ ಅವನಿಗೊಂದೇ.
ಹ್ಮ್ ಹಾ
ಅಂತೂ ತನ್ನ ಎಣಿಕೆಯಂತೆ ತನ್ನ ಮೂಗಿನ ನೇರಕ್ಕೆ ಸರ್ವ ಕಲಾಪಗಳು ಸಾಗಬೇಕು ಅಂತ ಹಠ ತೊಟ್ಟವನಂತಿರುವುದರಿಂದ ಅವನಿಗೆ ಅಸಹ್ಯ ಆಗಿದೆ.
ಹಾ
ಈಗ ನಾವು ಬಂದದ್ದಕ್ಕೆ ಯಾವುದಕ್ಕಾಗಿ ಯಾರು ಯಾವುದನ್ನು ಆಶ್ರಯಿಸಿದ್ದು, ಯಾವುದನ್ನು ಆಧರಿಸಿದ್ದು ಇರಲಿ.
ಹೌದು. ಹ್ಮ್ ಹ್ಮ್
ಘನ ಮದೋನ್ಮತ್ತತೆ,
ಕಾಣ್ತದೆ.
ಮದವೇ ಮೂರ್ತಿಮತ್ತಾಗಿ ಕುಳಿತರೆ ಹಾಗುಂಟು.
ಹ್ಮ್
ಅವ ಒಂದು ತಿಳಿಯದೆ ಒಂದು ಮಾತು ಹೇಳಿದೆ, ಇದು ಅರಸರ ಸಭೆಯಾಗಿಲ್ಲ, ಇದು ಅರಸು ಮಕ್ಕಳ ಸಭೆ.
ಹೌದು
ಅರಸು ಮಕ್ಕಳ ಸಭೆ ಹೊಕ್ಕರಿ. ಹೌದು, ನಾವೆಲ್ಲ ಅರಸರ ಸಭೆ ಹೊಕ್ಕದ್ದಲ್ವ.
ಅಲ್ಲವೇ, ಅರಸು ಮಕ್ಕಳ ಸಭೆಯಲ್ಲಿ ಏನು?
ಸಭೆ ಅಂತಂದ್ರೆ ಅರಸರು. ಇವ ಈಗ ಅರಸು ಮಕ್ಕಳೇ ಸಭೆ ಕೊಡ್ಲಿಕ್ಕೆ ತೊಡಗಿದ್ರೆ, ಪೀಠ ಸಿಕ್ಕುವ ಮೊದಲು, ಅಧಿಕಾರ ಸಿದ್ಧಿಸುವ ಮೊದಲು ಸಭೆ ಸಮಾವೇಶ ಮಾಡುವುದಕ್ಕೆ ತೊಡಗಿದ್ರೆ ಹೀಗಿರ್ತದೆ ಸಭೆಯ ಅವಸ್ಥೆ.
ಹೌದು, ಸಭೆಯು ಹೀಗೆ ಆಗುವುದು.
ಈಗ ಅವ ಮಾತಾಡಿಸುವುದಿಲ್ಲ ಅಂತ ಕುಳಿತ, ನಾವು ಮಾತಾಡುವುದಕ್ಕೆ ಬಂದವು.
ಹ್ಮ್ ನಾವು ಮಾತಾಡಿಸದೇ ಇದ್ದರಾದೀತೆ.
ಈಗ ಅವ ತಿಳಿದವರು ಹೇಳಿದರು, ಮೂಕಂಕರೋತಿ ವಾಚಾಲಂ, ಮೂಕನನ್ನು ವಾಚಾಳಿಯಾಗಿಸ್ತಾರೆ, ವಾಚಾಳಿಯನ್ನು ಮೂಕನಾಗಿಸ್ತಾನೆ ಅಂತ.
ಹ್ಮ್ ಹೌದು.
ಇವ ಇದು ತನಕ ವಾಚ ಏನು
ಅವ ಮೂಕ ಅಲ್ಲ, ಮಾತಾಡುವವ. ಈಗ ನಿಜವಾಗಿ ಮೂಕ ಆದ್ರೆ ಮಾತಾಡಿಸಬಹುದು. ಇವ ಮಾತಾಡುವುದಕ್ಕೆ ಹಾ
ಮಾತಾಡುವುದಿಲ್ಲ ಅಂತ ಕುಳಿತರೆ ಅವನಿಗೆ ಮೂಕತ್ವವೇ ಸಿದ್ಧಿಸಬೇಕು ಅಂತ ಬಯಕೆ ಇದ್ದಾಗ ಉಂಟು.
ಹೌದು.
ನಾವು ಮಾತಾಡದೇ ಇದ್ದದ್ದನ್ನು ಮಾತಾಡಿಸಬಲ್ಲೆವು.
ಹಾ
ಅವನು ಭೂಪತಿಯಾಗಬೇಕು ಅಂತ ಆಯೋಜಿಸಿದ ಸಭೆ ಅಲ್ವೋ, ಅವ ಯಾವುದಕ್ಕೆ ಪತಿಯಾಗಬೇಕು ಅಂತ ಬಯಸಿದನೋ ಆ ಭೂಮಿಯನ್ನು ನನಗೆ ಬೇಕಾದಾಗ ಮಾತಾಡಿಸುವುದು ನೋಡ್ತೇನೆ.
ಹೌದು. ಹ್ಮ್ ಹ್ಮ್
ನೀನು ನೀನು ನೋಡಬೇಕು ಅಂತ ಆದ್ರೆ ಇದೋ ಮೇಲೆ ನೋಡಬೇಕು, ಎತ್ತರದಲ್ಲಿ ಕುಳಿತು ಅವನನ್ನೇ ನೋಡಬೇಕು, ಅವನನ್ನೇ ನೋಡಬೇಕು, ಬೇರೆ ಏನು ನೋಡಕೂಡದು.
ಹಾ ಹ್ಮ್ ಹಾ
ನೋಡು
ಜನಪ ಕೇಳಿಳೆ ಮಗು ಜಲ, ಜನಪ ಕೇಳಿಳೆ ಮಗು ಜಲಂಧಕನಣುಗ ಪೀಠ ಸಮೇತ ಹರಿಪದವನ ಜದಲಿ ಕೆರೆದಿರಲು ಕಂಡಿಲ್ತೆಂದ ಅಸುರಾರಿ. ಏನಯ್ಯ ಇಂಥ ಏನಯ್ಯ ಏನಯ್ಯ ಇಂಥ ದೇನಯ್ಯ
ಏನು
ಏನಯ್ಯ ಇಂಥ ದೇನಯ್ಯ ಇಂಥ ದೇನಯ್ಯ ಏನಯ್ಯ ನಮ್ಮ ಬರವ ಕಂಡು ನಿನಗೆ, ಏನಯ್ಯ ನಮ್ಮ ಬರವ ಕಂಡು ನಿನಗೆ ಜ್ಞಾನ ತಪ್ಪಿತೆ ಬಗಳಾನಂದದೊಳಗೆ, ಜ್ಞಾನ ತಪ್ಪಿತೆ ಬಗಳಾನಂದದೊಳಗೆ. ಚರಣವೆನಗೆ ಬಗು ನೋವಾಯಿತಯ್ಯ, ಚರಣವೆನಗೆ ಬಗು ನೋವಾಯಿತಯ್ಯ, ಅರಸ ನೀನತಿ ಸುಖವಂತ ನಲ್ಲಯ್ಯ, ಅರಸ ನೀನತಿ ಸುಖವಂತ ನಲ್ಲಯ್ಯ, ಹರಗಾರ ತನುವೇಸು ನೊಂದಿತೋ ನಿನಗೆ, ಹರಹರ ತನುವೇಸು ನೊಂದಿತೋ ನಿನಗೆ, ಹೊರಳಬೇಡೇಳೆಂದ ಆ ಸಭೆಯೊಳಗೆ, ಹೊರಳಬೇಡೇಳೆಂದ ನಾ ಸಭೆಯೊಳಗೆ. ಏನಯ್ಯ ಇಂಥದೇನಯ್ಯ, ಏನಯ್ಯ ನಮ್ಮ ಬರವ ಕಂಡು ನಿನಗೆ, ಜನ ತಪ್ಪಿತೆ ಬಗಳಾನಂದದೊಳಗೆ, ಜನ ತಪ್ಪಿತೆ ಬಗಳಾನಂದದೊಳಗೆ, ಏನಯ್ಯ ಇಂಥದೇನಯ್ಯ, ಏನಯ್ಯ ಏನಯ್ಯ.
ಎಂತದಾಗ್ತಾ ಉಂಟು ಅಂತ ಅರೆ ಕ್ಷಣ ಯಾರಿಗೂ ಗೊತ್ತಾಗಲಿಲ್ಲ.
ನನಗೂ ಗೊತ್ತಾಗಲಿಲ್ಲ ಅಂತ.
ಇಲ್ಲ ನಡುಗಿತ ಗಡಗಡ ಅದು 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 ನಾವು ಬಂದು ಬರ್ತಾ ಇರಬೇಕಾದ್ರೆ ಇವ್ ಕೌರವೇಶ್ವರ ಕೌರವೇಶ್ವರ ಏನು ಇಂಥದ್ದು ನಾವು ಬರ್ತಾ ಇರಬೇಕಾದ್ರೆ ಜ್ಞಾನ ತಪ್ಪಿತ ನಿನಗೆ ಅತ್ಯ ಅದು ಹಾಗಾಗುತ್ತದಂತೆ.
ಹ್ಮ್
ಯಾವುದೇ ಭಾವವಾದ ಉತ್ಕಟವಾಗಿ ಬಂದಾಗ ಏನು ಆಡ್ತೇವೆ, ಏನು ಮಾಡ್ತೇವೆ, ಏನಾಗುತ್ತಾ ಉಂಟು ಯಾವುದು ಗೊತ್ತಾಗುವುದಿಲ್ಲ.
ಹೌದು.
ಆದರೂ ಪೀಠ ಸಹಿತ ಅತ್ಯಾನಂದದಿಂದ ಉರುಳುವುದು ಅಂದ್ರೆ ಸೋಪಾನ ಪಂಕ್ತಿಯಲ್ಲಿ ಇಳಿದಾದ್ರೂ ಬರಬೇಡ ಒಮ್ಮಿಂದೊಮ್ಮೆಗೆ. ಓ, ಹೊರಗದ್ದಿಗೆಯನ್ನು ಏ ಏರಿದವ ಅಲ್ಲಿಂದ ಎದ್ದು ಇಳಿದು ಬರುವಾಗ ತಡ ಆಗ್ತದೆ ಅಂತಿರ್ಬೇಕು.
ಹಾ ಹೌದು.
ಒಮ್ಮಿಂದೊಮ್ಮೆ ಭರದಿಂದ ಏಕೋಭಾವದಲ್ಲಿ ಪೀಠ ಸಹಿತ ಹೀಗೆ ಚರಣಕ್ಕೆ ಉರುಳಿ ಬರುವ ಹೀಗುಂಟು.
ಹ್ಮ್
ನಿನ್ನದಂಥದ್ದು ಉರುಳು ಸೇವೆ. ಉರುಳಿ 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 ಪಾದ ಮೂಲಕ ಬಂದು ಬಿದ್ದಿಯಲ್ಲ. ಓ, ಭಾವನೆಂಟ, ಆತ್ಮೀಯತೆ ಉಂಟು, ಸಲುಗೆ ಉಂಟು, ಹತ್ತಿರದಿಂದ ವ್ಯವಹರಿಸಬೇಕು ಅಂತ.
ಹಾ ಹ್ಮ್
ಈಗ ಹತ್ತಿರದವರಿಗೆ ಬೇಕಾದಾಗ ಸಿಗಬೇಕು ಅಂತಿದ್ರೆ ಬೇಡದಷ್ಟು ಎತ್ತರವನ್ನು ನಾವು ಏರ್ಲೇಬಾರದು.
ಹ್ಮ್
ಒಮ್ಮೆ ಏರಿದ ಮೇಲೆ ಮತ್ತೆ ಹತ್ತಿರದವರಿಗೂ ಸಿಕ್ಕುವುದಿಲ್ಲ. ಏರಿಯು ಹತ್ತಿರದವರಿಗೆ ಸಿಲುಕುವಷ್ಟು ಸಮೀಪವರ್ತಿಗಳಾಗಿರುವುದು ನಿಪುಣರಾದ ಕೆಲವರಿಗೆ ಮಾತ್ರ ಸಮ್ಮತವಾದ ವ್ಯವಹಾರ. ಅದು ಆಗುವುದಿಲ್ಲ ಅಂತ ಆದ್ರೆ ಅಷ್ಟು ಮೇಲೆ ಯಾಕೋದು, ಎದುರು ನಿಲ್ಲಬಹುದಾಗಿತ್ತಲ್ಲ. ಈಗ ಮೇಲೆ ಏರಿದ, ಒಮ್ಮಿಂದೊಮ್ಮೆಗೆ ಉರುಳಿದ. ಪರಿಣಾಮ ನಾನು ಬರ್ತಾ ಇರುವಾಗ ನನ್ನ ಪಾದಕ್ಕೆ ಬಂದೊಮ್ಮೆ ಉರುಳಿದೆ, ಮತ್ತೆ ಅಲ್ಲಿಂದ ಈಚೆಗೆ ಹೊರಳಿದೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹೊರಳುತ್ತಾ ಉರುಳುತ್ತಾ ಚರಣವೆನಗೆ ಬಂದು ನೋವಾಯ್ತಯ್ಯ.
ನಾವು ಕಟ್ಟಿಕೊಟ್ಟ ಬುತ್ತಿಯನ್ನು ಹೊತ್ತುಕೊಂಡು ಹೋಗಿ ಎಲ್ಲೋ ಕಾಡು ಮೇಡಿನಲ್ಲಿ ಅಲೆದಾಡಿ ಬಾಯಾರಿ ಬಳಲಿದ ಮೇಲೆ ಅದು ಏನುಂಟು ಹಾಗೆ ತಂಗಳನ್ನವನ್ನಾದ್ರೂ ಉಂಡು.
ಹೌದು, ಅದು ಕುಕ್ಕುಟಾಸನದಲ್ಲಿ ಕುಳಿತು.
ಹಾ ಹೌದು ಹೌದು, ಕುಕ್ಕುಟಾಸನದಲ್ಲಿ ಕುಳಿತು ಉಂಡು.
ಹ್ಮ್.
ಆದರೆ
ಇದು ಯಾವ ಆಸನ ಅಂತ ನನಗೆ ಗೊತ್ತಾಗುದಿಲ್ಲ.
ವಸ್ತು ಅನ್ವೇಷಣೆ ಮಾಡಿದಿರ್ಬೋದು ನೋಡಿ ಯಾರಾದ್ರೂ ಮತ್ತೆ ಅದು ದೊಡ್ಡ ದೊಡ್ಡವರು ಮಾಡಿದ್ರೆ ಹಾಗೆ ಅವರು ಮೊದಲಿಗೆ ಮಾಡುವಾಗ ಅದು ತಪ್ಪಿ ಆಗುದು, ಆಮೇಲೆ ಅದು ಸರಿ ಅಂತ ಸಾಧಿಸುವುದು, ಅದು ದೊಡ್ಡವರು ಮಾಡಿದ್ದಲ್ವ.
ಹೌದು. ಹಾ, ಹೌದು ಹೌದು ಹೌದು. ಹ್ಮ್
ಆದ್ದರಿಂದ ಅದೇ ಒಂದು ಪ್ರವೃತ್ತಿ ಅಂತ ಲೋಕದಲ್ಲಿ ಮತ್ತೆ ಆದರ್ಶ ಆಗುವುದು.
ಹ್ಮ್.
ಈಗ ಸಿಂಹಾಸನದಿಂದ ಉರುಳುವುದಕ್ಕೆ ಒಂದು ಉರುಳಿಕೆಯ ಬಗೆಯನ್ನು, ಶೈಲಿಯನ್ನು ನವೋನವವಾಗಿ ತೋರಿಸಿಕೊಟ್ಟವನು ಪೀಠ ಸಹಿತ. ಹಾ
ಅಲ್ಲ, ಅದು ನೋಡು, ಬಿದ್ದರೂ ಪೀಠ ಬಿಡ್ಲಿಲ್ಲ ಅವ.
ಹೌದಪ್ಪ, ಅದೊಂದುಂಟು ಅಲ್ಲ.
ಹ್ಮ್.
ನೋಡಿದರೆ ಸಭಾನಾಯಕರು ಅವನಿಗಿಂತ ಎತ್ತರದಲ್ಲಿದ್ದಾರೆ, ಧೃತರಾಷ್ಟ್ರ ಭೂಪತಿಗಳು.
ಹೌದು, ಧೃತರಾಷ್ಟ್ರ ಭೂಪತಿಗಳು.
ಅದರಿಂದ ನಂತರ ಅಲ್ಲಿ ಒಂದು ಪೀಠ ಇರುವ ಕ್ರಮವೇ ಇವತ್ತಿಗೆ ಹೊಸ ಪೀಠ ಮಾಡಿಸಿದ್ದು ಕೌರವೇಶ್ವರ.
ಇಟ್ಟದ್ದು ಹೌದು. ಹ್ಮ್.
ಹೊಸ ಪೀಠ ನೀನು ಕುಳಿತುಕೊಳ್ಳ ಎಲ್ಲ ಸರಿ, ಆದ್ರೆ ಆ ಅಳತೆ ನೋಡಬೇಡ, ನಿನಗಾಗುವ ಪೀಠ ಮಾಡಿಸಬೇಕು, ಅದರಲ್ಲಿ ಸರಿ ಕುಳಿತುಕೊಳ್ಳಬೇಕು.
ಅದ್
ನೀನು ಹೇಳುವಾಗ ನಿನ್ನೊಂದಿಗೆ ಹೇಳುವ ಪೀಠ, ನೀ ಬೀಳುವಾಗ ನಿನ್ನೊಂದಿಗೆ ಬೀಳುವ ಪೀಠ, ಅದನ್ನಲ್ಲ ಸ್ವಲ್ಪ ನೋಡಿ ಹೇಳಿ ಕೇಳಿ ತಿಳಿದವರಿಂದ ಅನುಭವಿಗಳಿಂದ ಪೀಠ ಮಾಡಿಸುವುದಲ್ವ. ಇದು ಉರುಳುವ ಪೀಠ ಹೊಸದಾಗಿ ಮಾಡಿದ್ದು ಅಪಶಕುನದ ಹಾಗೆ ಅಲ್ಲ. ನಾನು ಅದೆಲ್ಲ ಯೋಚಿಸುವುದು. ಈಗ ನೀವು ಉರುಳಿದ್ರೆ ಸಭೆಯನ್ನು ಹೇಳ್ತದೆ ಗೊತ್ತುಂಟು? ಗಂಡು ಮಗನಾಗಿ ಹೇಳಿದ್ದು ನಡೆಸ್ತಾ ಇದ್ದ ತನ್ನ ಸಭೆಯಲ್ಲಿ.
ಹ್ಮ್
ಕೃಷ್ಣ ಬಂದನೋ ಇಲ್ವೋ ಮತ್ತೆ ಅವನದ್ದು ನಡೆಯುವುದಿಲ್ಲ, ಅವನ ಪಾದ ಮೂಲಕ ಬಂದು ಬಿದ್ದ ಅಂತ ಬೇಕಾ? ಒಂದು ನೀ ಈಗ ನೀನು ಬಿದ್ದದ್ದು ಹಾಗಲ್ಲ, ನನಗೆ ಗೊತ್ತು ಕೃಷ್ಣನಿಗೆ ಅಲ್ಲವೇ ಅಲ್ಲ. ಆದರೆ ಉಳಿದವರು ಅಧೀನನಾಗುವವ ಅಂತ ತಿಳಿಯುವಂತಹ ಒಂದು ಆಸ್ಪದ ಉಂಟು. ಹಾಗೆ ಆಗದಂತೆ ನೀನೇ ಹೇಳಬೇಕು ಅಂತ ನೋಡಿದರೆ ಸಭೆಯಲ್ಲಿ ಇಷ್ಟು ಮಂದಿ ಇದ್ದಾರೆ, ಇದರ ಅದೇನು ಅವ್ರು ಯಾರು ಬರುವುದಿಲ್ಲ.
ಹ್ಮ್
ಬಿದ್ದದ್ದು ಸಭಾನಾಯಕನಾಗಿ ಸಭಾ ನಿಯಂತ್ರಕನಾದಂತ ಇವ ಅಲ್ವ, ಒಂದು ಕೈಕೊಟ್ಟು ಎಬ್ಬಿಸಬೇಡ
ಹ್ಮ್. ಇವ ಕೂರುವಾಗಲೂ ಯಾರಿಗೆ ಹೇಳಿಕೊಟ್ಟದಲ್ವಲ್ಲ.
ಮಾತ್ರ ಅಲ್ಲ, ಅವರು ಕುಳಿತೇ ಕೈ ಕೊಡಬೇಕು ಅಂತಿದ್ದಾರೆ.
ಹ್ಮ್. ಹಾ ಹಾ ಹಾ.
ನಾವೀಗ ಹತ್ರ ಹೋಗಿ ಕೈ ಕೊಟ್ಟರೆ ಅವರೇ ಕೊಡದ ಕೈಯನ್ನು ನಾವು ಕೊಡುವುದು ಯಾಕೆ?
ಹೌದು.
ನಾವು ನಿಂತೇ ಕೈ ಕೊಡು.
ಹ್ಮ್.
ಓ ಪುಣ್ಯಾತ್ಮ, ನೀನೇ ಹೇಳು, ನಿನಗಾಗುವ ಪೀಠದಲ್ಲಿ ಹೇಗೂ ಬಿದ್ದದ್ದು ಬಿದ್ದಾಯ್ತಲ್ಲ, ಕುಳಿತುಕೋ, ಕುಳಿತು ಸುಧಾರಿಸಿಕೋ, ಮತ್ತೇನಾದ್ರೂ ಮುಂದುವರಿಸುವ. ನೋಡ್ಲಿಕ್ಕಾಗುವುದಿಲ್ಲ, ಅತಿ ಸುಖವಂತನಾದ ನೀನು, ಸುಖದ ತಲ್ಪದಲ್ಲಿ ಪವಡಿಸುವ ನೀನು, ರಂಗಗಂಬಳಿಯಲ್ಲಿ ನಡೆದಾಡುವ ನೀನು, ಹೀಗಿರುವುದನ್ನು ಕಾಣುವುದಕ್ಕಾಗುವುದಿಲ್ಲ. ಹೇಳಪ್ಪ, ಏಳು ಏಳು.